ಹೇಳ್ಕೊಳ್ಳಕ್ ಒಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲ್ಗಕ್ಕೆ ಭೂಮಿ ತಾಯಿ ಮಂಚ. ಕೈ ಹಿಡ್ದೋಳ್ ಸುಶೀಲಿ, ಮಾಡಬೇಡ ಗಾಂಚಲಿ, ಕೊಟ್ರಾಯ್ತು ಸೀನುನ್ ಪರ್ಪಂಚ. ಏ ಕೊಟ್ರಾಯ್ತು ಸೀನುನ್ ಪರ್ಪಂಚ. ಏನೋ ಖುಷಿ ಆದಾಗ, 190 ಜಾಸ್ತಿ ಆದಾಗ, ಏನೋ ಖುಷಿ ಆದಾಗ, 190 ಜಾಸ್ತಿ ಆದಾಗ, ಹಂಗೇನೆ ಪರ್ಪಂಚದಂಚ. ದಾಟ್ಕಂಡು ಓಡಾಡ್ತಾ, ಕನ್ನಡದಲ್ಲಿ ಪದವಾಡ್ತಾ, ಹಿಗ್ಗೋದೆ ಸೀನುನ್ ಪರ್ಪಂಚ, ಹಿಗ್ಗೋದೆ ಸೀನುನ್ ಪರ್ಪಂಚ. ಏ ಹಗಲೆಲ್ಲ ಹಗಲೆಲ್ಲ ಕುಡ್ಕೊಂಡು, ನೈಟೆಲ್ಲ ಒದ್ದಾಡ್ಕೊಂಡು, ಸಂಜೆಲಿ 190 ಕೊಂಚ. ಕುಡಿತಾ ಮೈ ಜುಮ್ಮಂದ್ರೆ, ವಾಸನೆ ಗಮ್ ಗಮ್ ಅಂದ್ರೆ, ಪುಟ್ರಂಗಜ್ಜಿ ಹಾಕ್ಯಂಡು ಗುಂಚ, ಪುಟ್ರಂಗಜ್ಜಿ ಹಾಕ್ಯಂಡು ಗುಂಚ. ದುಕ್ಕಿಲ್ಲ ದಾಲಿಲ್ಲ, ನಮ್ಗದ್ರಾಗ ಪಾಲಿಲ್ಲ, ನಾವು ಕಂಡಿದ್ ನಾಲ್ಕಂಚ ವಂಚ. ನಮ್ಮಷ್ಟಕ್ಕೆ ನಾವಾಗಿ ಇದ್ದಿದ್ರಲ್ಲಿ ಹಾಯಾಗಿ ಬಾಳೋದೆ ಸೀನನ್ ಪರ್ಪಂಚ, ಬಾಳೋದೆ ಸೀನನ್ ಪರ್ಪಂಚ. ಏ ಲೇ ಬೊರಜ, ಎಲ್ಲಿದೀಯ? ಬರಜ ಇಲ್ಲಿ. ಆ ಎದೆ ದಾಸ್ಕೆಲೆ ಬಂದು ಸೀನಪ್ಪ ಸೀನಪ್ಪ ಎಲ್ಲಿದೆಯೋ ಅಂತ ಕರೆದೋನು ಎಲ್ಗೋಗಿದ್ಯಾ ಜ? ಬರಜ ಇಲ್ಲಿ.
ಲೋ ಸೀನಪ್ಪ, ಎಲ್ಲೆಲ್ಲ ಹುಡ್ಕೋದು ನಿನ್ನ? ಊರು ತುಂಬ ಹುಡುಕಿನೆಲ್ಲಲೇ, ಎಲ್ಲೂ ಸಿಗದನು ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೆ ನೀನು. ಹಾಂ, ಆ ಅಂಗಡಿ ಮಂತಕ್ಕೆ ಹೋದೆ, ಅಲ್ಲೂ ಇರಲಿಲ್ಲ. ಆ ಹೊಲ್ತಕ್ಕೆ ಹೋಗಿದ್ದೇನಂತ ಅಲ್ಲಿಗೆ ಹೋದೆ, ಅಲ್ಲೂ ಇರಲಿಲ್ಲ. ಕೊನೆ ನಿಮ್ಮ ಅಂತ ಕುಡಿಕೋದೆ, ನಿಮ್ಮ ಅಮ್ಮನ ಕೇಳಿದೆ ಪುಟ್ರಂಗಜ್ಜಿನ, ಏನಜ್ಜಿ ಸೀನಪ್ಪ ಬಂದಿದ್ನೆ ಮಂತಕ್ಕೆ ಅಂತಾನ, ಅಲ್ಲೂ ಇರಲಿಲ್ಲ. ನೀನು ಬಂದು ಇಲ್ಲಿ ಏನೆಲ್ಲ ಮಾಡ್ತಾ ಇದ್ಯಾ? ಹಾಂ, ಏನು ಮಾಡ್ತಿದ್ಯೋ?
ಆಹಾ, ನಾಟಕಗಾರ ನನ್ನ ಮಗ ಕಣಜ್ಜ ನೀನು, ಬಲೆ ನಾಟಕ ಮಾಡ್ಸ ನೀನು. ಹಾಂ, ನಾಟಕದಲ್ಲಿ ಏನಾದರೂ ನಿನಗೆ ಪ್ರಶಸ್ತಿ ಕೊಡಬೇಕು ಅಂದರೆ ಕರ್ನಾಟಕ ರಾಜ್ಯ ಪ್ರಶಸ್ತಿನೇ ಸಿಗ್ತೈತೆ ನಿನಗೆ. ಹಾಂ, ಅಂಥ ಕಲಾಕಾರ ನನ್ನ ಮಗ ನೀನು ಬೋರಾಜ. ಅಲ್ಕಣಜ್ಜ, ನನ್ನ ಯಾಕೆ ಹುಡುಕ್ತಿದೀಯ ನೀನು? ಹಾಂ, ಯಾಕೇನಾದರೂ ಎಣ್ಗಿಣ್ಣಿ ಕಾಸಿಲ್ವಾ ಹೆಂಗೆ ಹೇಳು, ನನ್ನ ಯಾಕೆ ಹುಡುಕ್ತಿದೀಯ ನೀನು?
ತೋ ನೀನು ಪಾಸ್ ಕೇಳೋಗ, 24 ಗಂಟೆ ಕುಡಿಯೋದು ಯೋಚನೆ ಮಾಡ್ತಿಯಲ್ಲ. ಈಗಲೂ ಗಂಟ್ಲಿಗತ್ತ ಕುಡ್ಕಂಡೆ ಬಂದಿದ್ಯಾ, ತಿರುಗ್ ಕುಡಿಯೋದ್ರ ಬಗ್ಗೆ ಏನು ಹೇಳ್ತಿಯಲ್ಲ. ಕುಡಿಯೋದಲ್ ಕಣೋ, ನಾನೀಗ ಒಂದು ಒಳ್ಳೆ ಇಂಪಾರ್ಟೆಂಟು ಇಂಪಾರ್ಟೆಂಟು ವಿಷಯ ಹೇಳಕ್ ಬಂದಿದ್ದೀನಿ. ಹ್ಞೂ, ಅದೇನು ಗೊತ್ತೇ?
ಓಹೋ, ಏನಪ್ಪ, ಏನು ವಿಧಾನಸೌಧದಾಗ ಏನಾದರೂ ನಿನಗೇನು ಪರ್ಮಿಷನ್ ಸಿಕ್ಕದ ಒಳಗೆ ಹೋಗೋಕ್ಕೆ? ಸದನದ ಕಲಾಪದ ನಡುವೆ ನೀನೇನಾದರೂ ಹೋಗಿ ಒಂದೆರಡು ವಿಷಯಗಳ್ನು ಮಂಡನೆ ಮಾಡ್ತೀಯ? ಸಿದ್ದರಾಮಯ್ಯರ ಜೊತೆ ಮಾತಾಡಕ್ಕೆ ನಿನಗೇನಾದ್ರೂ ಪರ್ಮಿಷನ್ ಸಿಕ್ಕೈತ? ಡಿ.ಕೆ. ಶಿವಕುಮಾರ್ ಜೊತೆ ಪ್ರವಾಸ ಹೋಗೋಕೆ ಏನಾದರೂ ನಿನ್ಗೆ ಅವಕಾಶ ಸಿಕ್ಕಿದ್ಯಾ? ಇಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆ ಏನಾದರೂ ಮಾತಾಡಕ್ಕೆ ಅವ್ರ ಫೋನ್ ನಂಬರ್ ಸಿಕ್ಕಿದ್ಯಾ? ಏನಪ್ಪ ಇಂಪಾರ್ಟೆಂಟು ನಿನಗಂಥದ್ದು? ಹಾಂ, ನೆಟ್ಟಿಗೆ ಪುಟ್ಕೋಸಿ ಹಾಕ್ಯಮಕ್ ಒಂದು ಪುಟ್ಕೋಸಿ ಇಲ್ಲ ನಿನಗೆ. ಇವನಿಗೆ ಇಂಪಾರ್ಟೆಂಟ್ ಅಂತೆ, ಇಂಪಾರ್ಟೆಂಟು. ಹೇಳಜ್ಜೋ, ಅದೇನು ಇಂಪಾರ್ಟೆಂಟ್ ನನಗೂ ಹೇಳು, ನಾನು ತಿಳ್ಕೊಂತೀನಿ.
ಥೋ, ನಿಮ್ಮ ಪಾಸ್ಕೆಲೋಗ, ಮೋದಿನೂ ಅಲ್ಲ ಸಿದ್ದರಾಮಯ್ಯನೂ ಅಲ್ಲ ಕಣೋ. ಏನು ಗೊತ್ತೇ, ಅದೇ ಊರಾಗ ನಮ್ಮೂರಾಗ ಪರಮೇಶಿ ಇದಾನಲ್ಲ, ಕುರಿ ಕಾಯ್ತಿದ್ನಲ್ಲ ಪರಮೇಶಿ, ಅವಂದೊಂದು ಕುರಿ ಇವತ್ತು ಯಾತ ಮೇದ್ಬಿಟ್ಟು ಹೊಟ್ಟೆ ಉಬ್ರು ಬಂದ್ಬಿಟ್ಟು ಸತ್ತೋಗ್ಬಿಟ್ಟೈತಿ. ಹೊಟ್ಟೆ ಉಬ್ರಿಸ್ಕೊಂಡು ಸತ್ತೋಗೈತಿ. ಅದನ್ನ ಊರಾಗ ಕೊಯ್ತಾ ಇದಾರೆ ಕಣೋ, ಪಾಲಾಕ್ತಾರಂತೆ. ಹಾಂ, ಕಮ್ಮಿ ರೇಟಿಗೆ ಮಾರ್ತಾರಂತ ಕಣೋ. ಒಂದು ಗುಡ್ಡೆನ 250, 300 ರೂಪಾಯಿಗೆ ಕೊಡ್ತಾರಂತೆ. ಬಚ್ಚಲ್ಲ ತಾಮನ? ಹಾಂ, ಯಾಕೆಂದ್ರೆ ನಮ್ಮನೆ ತಕೊಂಡೋದ್ರೆ ನಮ್ಮಳು ಕ್ಯಾಕುರ್ಸ್ ಮಕ್ಕುಗಿತಾಳೆ, ಇನ್ನೊಂದು ನಾತ ದುಡ್ಡು ಇಲ್ಲ ತಾಮಕ್ಕೆ. ಅದಕ್ಕೆ ಏನಾದರೂ ಗಾಳಿ ಗಂಟ್ಲು ಮಾಡಿ ಯಾರ ಥರ ಒಂದು 250, 300 ರೂಪಾಯಿ ಹೊಂಚ್ಕೊಂಬಿಟ್ರೆ ಒಂದು ಗುಡ್ಡೆ ಬಂಗಾರದಂಥ ಕುರಿ ಬಾಡ್ ಬರ್ತೈತೆ ಕಣ್ಲ. ಅದಕ್ಕೆ ನಾನು ನಿಂತಕ್ಕೆ ಬಂದೆ, ಏನೋ ಒಂದು ವ್ಯವಸ್ಥೆ ಮಾಡ್ಕ್ಯಂತ. ಈಗಳಲ್ಲೇ ಏನಾದರೂ ಮಾಡಿ ನೀನು ಬಾಡಿಗೆ ದುಡ್ಡು ಒಂದು ಸಿರಿ, ನನಗೆ ಎಣ್ಣೆ ಖರ್ಚು ನಂದೇ ಕಣಲಿ. ಹ್ಞೂ, ಏನಾದರೂ ಮಾಡ್ಬಿಟ್ಟು ಈಗ ಒಂದು 250ರಿಂದ 300 ರೂಪಾಯಿ ಹೊಂಚಲ್ಲ, ಒಂದು ಗುಡ್ಡೆ ಬಾಡ್ ತಾಮನ.
ಆಹಾ, ಎಂಥ ಮನೆಯಾಳ ಐಡಿಯಾ ಕೊಡ್ತಿದ್ಯ ನೋಡಿ ನೀನು. ಹಾಂ, ಇವತ್ತು ಸೋಮವಾರ, ಏನಾದರೂ ಬಾಡ್ ತಗೊಂಡು ನಮ್ಮ ಅಂತಕ್ಕೆ ಹೋದ್ರೆ ನಮ್ಮ ಅಮ್ಮಯ್ಯ ಪುಟ್ರಂಗಮ್ಮ ಮೆಟ್ಟು ತಗೊಂಡು ಮಕ್ ಮಕ್ ಹೊಡಿತೈತಿ, ಮೆಟ್ಟು ತಗೊಂಡು. ನಮ್ಮಳು ಸುಶೀಲಿ ಅವಳೇನು ಅಡುಗೆ ಮಾಡ್ತಾಳೆ. ಓ ಏಯ್, ಹೋಗೆಲ್ಲ ಜೆಂಡ್ ಮೇಯ ಹೋಗಿ ಬಂದ್ಬಿಟ್ಟ ಇಲ್ಲ ಅಂತ ಹೇಳಕ್ಕೆ ಇವ ಅಜ್ಜ. 250 ರೂಪಾಯಿಂದ 300 ರೂಪಾಯಿ ವಂಚ್ಕ ಬಂಗಾರದಂಥ ಬಾಡಿ ಸಿಗ್ತೈತಂತೆ. ನಂತ 250, 300 ಇದ್ದಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ? ಹೋಗ ಜೋ, ಹೋಗಿ ಸುಮ್ಮನಂತ. ಯಾವ ಬಾಡು ಬೇಡ, ಯಾತು ಬೇಡ, ಒಂದು ನೈಂಟಿಗೆ ದುಡ್ಡಿದ್ರು ಕೊಡು, ಕುಡ್ಕೊಂಬರ್ತೀನಿ ಹೋಗಿ.
ಥೋ, ನೀನು ಮಾಕು ಬೆಂಕಿ ಹಾಕ. ಸ್ವಾಮಾರ ಆದ್ರೆ ಏನಾಕೈತಲ್ಲ? ಈಗ ಬಾಡ್ ತಗೊಂಡೋಗೋದು ಹೋಗು, ನಿಮ್ಮ ಅಮ್ಮಗೆ ಹೇಳು, ಯಮ್ಮ ಇವಾಗೇನು ಉಂಬದ್ ಬೇಡ, ಒಂದು ಕುದಿ ಕುದಿ ಹಚ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಮಸಾಲೆ ಎಲ್ಲ ಕೂಡಿಸ್ಬಿಟ್ಟು ಕುದಿ ಹಚ್ಚಿಕ್ಬಿಡು, ಎದ್ದ ಹೆಂಗು ಮಂಗಳಾರ, ಉಂಬನ ಅಂತನ ಹೇಳು ನಿಮ್ಮ ಅಮ್ಮಗೆ. ಹಾಂ, ಬೈಯೋದು ಇಲ್ಲ ಏನೂ ಇಲ್ಲ. ಇಲ್ಲಾಂದ್ರೆ ಸುಶೀಲಮ್ಗೆ ಹೇಳು ಸುಮ್ಮನೆ. ಅವಳಿಗೂ ಸುಶೀಲಮ್ಗೂ ಬಾಡ್ನ ಹೆಸರು ಅಂದ್ರೂ ಕಣ್ಣು ಬಾಯಿ ಬಿಡ್ತಾಳೆ ಹಂಗೇನ. ಅದಕ್ಕೆ ಸುಶೀಲಮ್ಗೆ ಹೇಳು, ಇನ್ನೇನಿಲ್ಲ, ಉಪ್ಪು ಹಾಕ್ಬಿಟ್ಟು ಒಂದಿಟ್ಟು ಸಾಂಬಾರದ ಪುಡಿ ಖಾರದ ಪುಡಿ ಉದುರಿಸ್ಬಿಟ್ಟು ಕುದಿಯದ್ ಸಿಕ್ಕಿರಿ ಎದ್ದಾಗ ಚಂದಕ್ಕಿರ್ತೈತೆ ತುಂಬಕ್ಕೆ. ಉಕಣಲ್ಲ, ಕಡಿಮೆ ರೇಟಿಗೆ ಸಿಕ್ತೈತೆ ಕಣೋ. ಒಂದು ಗುಡ್ಡೆ ಬಾಡು 600, 700 ರೂಪಾಯಿಗೆ ಮಾರ್ತಾರೆ. ಇವನು 250 ರೂಪಾಯಿಂದ 300 ರೂಪಾಯಿಗೆ ಅಷ್ಟೇ ಕಳ್ಳ ಕೊಡೋದು. ಹಂಗೆ ಮಾಡ್ಲ, ಒಂದು ಕೆಲಸ ಮಾಡಲ್ಲ, ಯಾರ ತಗನ ಹೊಂದಿಸ್ಕೊಳ್ಳ ದುಡ್ಡ.
ಓಹೋ, ಹಂಗಾರೆ ನೀನು ಫಿಕ್ಸ್ ಆಗ್ಬಿಟ್ಟಿದ್ಯ ಬಾಡ್ನ ಹೆಸರು ಮಾಡಿಸ್ಬೇಕು ಅಂತನ.
ತಲೆ ಕೆಡಿಸ್ಕೋಬೇಡ. ಈಗೇನು ನಿನಗೇನು ಒಂದು ಗುಡ್ಡೆ ಬಾಡ್ ತಗಬೇಕಲ್ವಾ? ನಾನು ಕೊಡಿಸ್ತೀನಿ. ದುಡ್ಡೇನಾದರೂ ಮಾಡಿ ಅರೇಂಜ್ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ.
ಓಹೋ, ಗೌಡ್ರು, ನಮಸ್ಕಾರ ಗೌಡ್ರೆ. ಲೇ ಲೇ ಸೀನಪ್ಪ, ಗೌಡ್ರು ಇತ್ಲೆ ಬರ್ತಾ ಇದಾರ್ ಕಣ್ಲ. ಗೌಡ್ರಿಗೆ ಏನೋ ಒಂದು ಗಾಳಿ ಗಂಟ್ಲು ಮಾಡ್ಬಿಟ್ಟು ಅವ್ರ ತಗೊಂಡ್ ಹೆಂಗ ಒಂದು 350-400 ರೂಪಾಯಿ ದುಡ್ಡು ಇಸ್ಕೊಂಬಿಡ್ಲ. ಹಾ, ಏನಾದ್ರು ಮಾಡಿ ಇವತ್ತು ಒಂದು ಗುಡ್ಡೆ ಬಾಡ್ ತಾಮನ್ ಕಣಲಿ. ಬೇಕಾದ್ರೆ ನನಗೇನು ಉಂಬಕ್ ಇಕ್ಬೇಡ ಕಣ್ಲ. ಚಂದ ಕೈತ್ಕೊಳೋ ಬಾಡು, ಅದಕ್ಕೆ ಹೇಳ್ತಿರೋದು. ನೀನೇ ತಕೊಂಡೋಗಿ ಮಾಡ್ಕೊಂಡು ಉಮ್ಮಿವಂತೆ. ಹಾ, ಗೌಡ್ರ ತಗ ಏನಾದ್ರು ಮಾಡೋ, ಒಂದು 300 ರೂಪಾಯಿ ದುಡ್ಡು ಇಸ್ಕ. ಹ್ಞೂ.
ಆ, ನನ್ನ ಮಗ ನೀನು ಬೋರಾಜ, ಸಾಮಾನ್ಯದ ಬೋರಾಜ ಅಲ್ಲ ನೀನು. ಹ್ಞೂ, ಮನೆಯಾಳ ಬೋರಾಜ. ಥೋ, ನಿನ್ನ ಜೊತೆಗೆ ಸೇರ್ಕೊಂಡು ನಾನು ಕೆಟ್ಟ ಮೆಟ್ಟಿಡಿತಾ ಇದ್ದೀನಿ. ಹೋಗ್ಲಿ ಬಿಡು, ನೀನು ನನ್ನ ಕುಚುಕು, ನನ್ನ ದೋಸ್ತಿ ಅಲ್ವಾ? ನಿಂಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಗೌಡ್ರ ಹತ್ರ ಏನಾದರೂ ಮಾಡಿ ಒಂದು ವಸೂಲಿ ಮಾಡ್ತೀನಿ. ನೀನು ಹಿಂದಕ್ಕೆ ಬಾ ಸುಮ್ಮನೆ, ನನ್ನ ಹಿಂದಕ್ಕೆ ನಿಂತ್ಕೋ ಬಾ, ನಾನು ಇನ್ನೊಂದು ವ್ಯವಸ್ಥೆ ಮಾಡ್ತೀನಿ.
ಓಹೋ, ಏನಪ್ಪ ಬೋರಜ್ಜನೂ ಸೀನಪ್ಪನೂ ಇಬ್ರು ನಿಂತ್ಕೊಂಡು ಜೋರಾಗಿ ಮಾತಾಡ್ತಾ ಇದ್ದೀರಾ, ಏನ್ ಸಮಾಚಾರ?
ಬರ್ರಿ ಗೌಡ್ರೆ, ನಮ್ದೇನು ಮಾತು, ಊರಿನ ಗೌಡ್ರು ನೀವು, ನೀವು ಮಾತಾಡಬೇಕು. ನಾವು ಸಾಮಾನ್ಯ ಪ್ರಜೆಗಳು ನಿಮ್ಮ ಮಾತು ಕೇಳಬೇಕು. ಇನ್ನೇನು ಗೌಡ್ರೆ ಸಮಾಚಾರ ಏನು? ವೈಟ್ ಅಂಡ್ ವೈಟ್ ಹಾಕ್ಕೊಂಡು, ವೈಟ್ ಪಂಚೆ, ವೈಟ್ ಅಂಗಿ ಹಾಕ್ಕೊಂಡು ಬತ್ತಾ ಬತ್ತಾ ಹುಡುಗಾಗ್ತೀರಲ್ಲ ಗೌಡ್ರೆ. ಎಲ್ಲರಿಗೂ ವಯಸ್ಸಾದಂಗಾದಂಗೆ ಮುದುಕರಾದರೆ ನಿಮ್ಗೆ ವಯಸ್ಸಾದಂಗಾದಂಗೆ ಹುಡುಗ ಆಗ್ತೀರ. ಹಾಂ, ಅದು ಸರಿನೇ. ಹುಂಚೆ ಗಿಡಕ್ಕೆ ಮುಪ್ಪಾದ್ರೂ ಹುಳಿಗೆ ಮುಪ್ಪು. ಹಾಂ, ನಡೆಸ್ಲಿ ನಡೆಸ್ಲಿ. ಆದರೂ ಗೌಡ್ರೆ, ತುಂಬ ಚೆಂದಾಗಿದ್ದೀರಿ ಗೌಡ್ರೆ ನೀವು.
ಲೇ ಲೇ ಸೀನಪ್ಪ, ಸುಮ್ನಿರ್ಲ ನೀನು. ಓ, ಬರೀ ಹಿಂಗೊಂದು ಒಂದು ನನ್ನ ಮರ್ಯಾದೆ ತೆಗಿತ್ಯ ನೀನು. ಸುಮ್ಕಿರಲೇ, ಹಿಂಗೆಲ್ಲ ಮಾತಾಡ್ಬೇಡ ನೀನು.
ಗೌಡ್ರೆ, ವಿಷಯ ಗೊತ್ತಾತ? ಅದೇ ನಮ್ಮ ಪರಮೇಶಿದೇನೋ ಒಂದು ಕುರಿ ಸತ್ತೋಗ್ಬಿಟ್ಟೈತಂತೆ ಹೊಟ್ಟೆ ಬರಿಸ್ಕೊಂಡು. ಈಗ ಬೋರಜ್ಜಂಗೆ ಅಂಬ್ತಿದ್ದ, ಬಂಗಾರದಂಥ ಮಾಂಸ ಕಣ್ರಿ ಸೀನಪ್ಪರೇ, ತಗಂಬರೆ ಪಾಪಿ, ಗೌಡ್ರಿಗೆ ಹೇಳಿದ್ರೆ ತಾಂಬ್ತಾರೆ ಅಂತಾನ ಹೇಳ್ತಿದ್ದ ನಮ್ಮ ಬೋರಾಜ. ಅದಕ್ಕೆ ಏಯ್, ಗೌಡ್ರು ನಮ್ಮನ್ನ ಬಿಟ್ಟದು ಹೆಂಗೆ ತಾಂಬ್ತಾರೆ, ನಮಗೂ ಒಂದು ಗುಡ್ಡೆ ಕೊಡ್ಸೇ ಕೊಡಿಸ್ತಾರೆ ಅಂತ ನಾನು ಹೇಳ್ತಿದ್ದೆ ಬೋರಾಜು ಅಂತಾಗೆ. ಏನ್ ಗೌಡ್ರೆ, ಈಗ ನಾನೊಂದು ಗುಡ್ಡೆ ಬಾಡ್ ಕೊಡಿಸ್ರಿ ಅಂದ್ರು ನೀವು ಕೊಡ್ಸಲ್ವಾ? ಕರೆಕ್ಟಾಗಿ ಹೇಳ್ಬೇಕು ನೀವು. ನನಗೆ ಒಂದು ಗುಡ್ಡೆ ಬಾಡ್ ಕೊಡಿಸ್ರಿ ಗೌಡ್ರೆ ಅಂದರೆ ನೀವು ಕೊಡ್ಸಲ್ವಾ?
ಎಲೆ, ಇವತ್ತು ಸೋಮವಾರ ಕಣ್ಲ, ಬಾಡು ಪಾಡು ಯಾಕೆ ತಿಂಬಂದು ಸುಮ್ಕಿರ್ಲ ಅತ್ತ. ಆ, ನೀನು ತಿಮ್ಮಂಗಿದ್ರೆ ಹೇಳ. ಈಗೇನೋ ಒಂದು ಗುಡ್ಡೆ ಬಾಡಲ್ವೇನ್ಲ, ನಾನು ಕೊಡಿಸ್ತೀನಿ ಸುಮ್ಕಿರ್ಲ. ಯೋಟ್ ಹಾಕೈತ ಅದಕ್ಕೆ? ಹಾಂ, ಇನ್ನು ಯೋಟ್ ಹಾಕೈತಲ್ಲ, ಸೀನಪ್ಕಿನ್ನು ದೊಡ್ಡದೇ ಅಂದ್ಲ ಅದು. ಹಾಂ, ಸುಮ್ಕಿರು, ನಿನ್ಗೊಂದು ಗುಡ್ಡೆ ಬಾಡ್ ಕೊಡಿಸ್ತೀನಿ ನಾನು.
ರೇ ಗೌಡ್ರೆ, ಸೋಮವಾರ, ಮಂಗಳವಾರ, ಬುಧವಾರ ಎಲ್ಲನ ಕ್ಯಾಲೆಂಡ್ರಿಗೆ, ನಮಗಲ್ಲ. ಹಾಂ, ಯಾವ್ದನ ದೇವ್ರು ಹೇಳೈತೇನು ಗೌಡ್ರೆ, ಸೋಮವಾರ ಬಾಡ್ ತಿನ್ಬೇಡ, ಮಂಗಳವಾರ ಬಾಡ್ ತಿನ್ನು, ಭಾನುವಾರ ಬಾಡ್ ತಿನ್ನು ಅಂತಾನ? ಅಯ್ಯೋ, ಭಾನುವಾರ ಬಾಡ್ ಯಾಕೆ ತಿಂತಾರೆ ಗೊತ್ತೇನ್ರಿ ಗೌಡ್ರೆ ನಿಮಗೆ? ಎಲ್ಲರೂ ಕೆಲಸಕ್ಕೆ ರಜಾ ಇರ್ತೈತೆ, ಮಂತಕ್ಕೆ ಫ್ರೀಯಾಗಿ ಕೂಕೊಂಡಿರ್ತಾರಲ್ಲ, ಮಾಡೋಕ್ಕಿನ್ನೇನು ಬದುಕಿರಲ್ಲ, ಇವತ್ತು ನೆಮ್ಮದಿಯಾಗಿ ಬಾಡ್ನೆಸ್ರು ಮಾಡಿ ಉಂಬಣ ಅಂತ ಭಾನುವಾರ ಮಾಡ್ತಾರೆ. ನನಗೇನು ಹೇಳಕ್ಕೆ ಬರಬೇಡ್ರಿ. ಈಗ ಗೌಡ್ರೆ, ನೀವೇನು ಉಂಬಕ್ಕೆ ಹೋಗ್ಬೇಡ್ರಿ, ನನಗೆ ಕೊಡಿಸ್ರಿ, ನನಗೊಂದು ಗುಡ್ಡೆನ ನಾನು ಮಂತಕ್ಕೆ ತಗೊಂಡೋಗಿ ಮಾಡಿಸ್ತೀನಿ. ಕೊಡಿಸ್ತೀರಲ್ವೇನ್ರಿ ಗೌಡ್ರೆ?
ಥೋ, ಸರಿ ಆತ್ ಕಣ್ ಬಿಡ್ಲಾ. ನಿನ್ಗೊಂದು ಗುಡ್ಡೆ ಬಾಡ್ ಕೊಡ್ಸಕ್ ನನ್ಗೆ ಆಗಲ್ವೇನ್ಲ? ಯೋಟ್ಲ? 400 ರೂಪಾಯಿ ಅಲ್ವೇನ್ಲ? ಕೊಡ್ತೀನಿ ಬಿಡ್ಲಾ, ಕೊಡ್ತೀನಿ ಬಿಡು.
ಏ ಏ ಬೋರಜ್ಜ, ಸರಿನೇನ್ಲ ಬೋರಜ್ಜ? ನಮ್ಮ ಗೌಡ್ರು ಹಂಗೆ ಕಣ್ಲ, ಒಂಥರ ದಾನ ವೀರ ಶೂರ ಕರ್ಣ ಇದ್ದಂಗೆ. ನಮ್ಮ ಮಾತಿಗೆ ಯಾವತ್ತೂ ಬೆಲೆ ಕೊಟ್ಟೇ ಕೊಡ್ತಾರೆ. ನೀನು ತಲೆಗೆಡಿಸ್ಕೋಬೇಡ, ಆಮ್ಯಾಕೆ ನಮ್ಮಂತ ಉಂಬಕ್ ಬಾ. ಹೆಂಗ ಗೌಡ್ರೆ? ನೀವು ಬರ್ರಿ, ಮಿಸ್ ಮಾಡಬೇಡ್ರಿ ಆಮೇಲೆ ಉಂಬಕ್ಕೆ. ಹಾಂ, ನಡೀರಿ ಹೋಗೋಣ. ಅಲ್ಲಿ ಹೆಂಗೂನು ಬಾಡ್ ಕೊಯ್ತಾ ಇದಾರಲ್ಲ ಗುಡ್ಡೆ ಮಾಂಸನ, ಅಲ್ಲಿ ಹೋಗೋಣ ನಡೀರಿ.
ಲೇ ಲೇ ಸೀನಪ್ಪ, ಆಮೇಲೆ ಎಣ್ಣೆ ಹಾಕ್ಯಂಬನ್ಕೊಣವು, ನಾನೇ ಕೊಡಿಸ್ತೀನಿ. ಹೆಂಗ?
ಆಹಾ, ನಸ್ಕುನ್ನಿಕಾಯಿ ಅಂತ ನನ್ನ ಮಗ ನೀನು ಬೋರಜ್ಜ ನೀನು. ಬಾಡ್ದಮ್ಮಗ್ ದುಡ್ಡಿಲ್ಲ ಅಂತ ಹೇಳ್ಚ, ಎಣ್ಣೆ ಕೊಡಿಸ್ತೀನಿ ಅಂತೀಯ. ಅದು ಸರಿ, ಆಮ್ಯಾಗ ಹೋಗೋಣ ಬಿಡು. ನಡೀರಿ ಗೌಡ್ರೆ, ಹೋಗೋಣ.